Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರಿಗೂ ತುಂಬ ಚಳಿ ನಿನ್ನೆಯಿಂದ ಅಲ್ವಾ ಗೈಸ್? ನಿನ್ನೆ ನೈಟು ಮಳೆ ಶುರುವಾಗಿದ್ದು, ಸೊ ಇನ್ನೂ ಬರ್ತಾನೇ ಇದೆ, ಸ್ಟಾಪೇ ಆಗಿಲ್ಲ. ಎಲ್ಲ ಕಡೆ ಸ್ಕೂಲ್ ರಜಾ ಅಂದ್ಬಿಟ್ಟು ನಮ್ಮ ಮಮ್ಮಿನೂ ಕಾಲ್ ಮಾಡಿದರು, ಅಪ್ಪು ಸ್ಕೂಲ್ಗೆ ಹೋಗಿಲ್ವ ರಜಾನ ಅಂತ. ಬಟ್ ಅಪ್ಪುಗೇನು ರಜಾ ಕೊಟ್ಟಿಲ್ಲ, ಪೇರೆಂಟ್ಸ್ ಎಲ್ಲ ಮೆಸೇಜ್ ಹಾಕಿದರು. ಬಟ್ ಗ್ರೂಪಲ್ಲಿ ಬಂದಿತ್ತು, ಏನು ಹಾಲಿಡೇ ಇಲ್ಲ, ಎಂದಿನಂತೆ ಶಾಲೆ ಇದೆ ಅಂದ್ಬಿಟ್ಟು ಗ್ರೂಪಲ್ಲಿ ಮೆಸೇಜ್ ಬಂದಿತ್ತು. ಬಟ್ ಎಲ್ಲರಿಗೂ ಟಿವಿನಲ್ಲೇ ಅನೌನ್ಸ್ ಆಗಿದೆ, ಸೈಕ್ಲೋನ್ ಇರೋದ್ರಿಂದ ಹಾಲಿಡೇ ಇದೆ ಅಂದ್ಬಿಟ್ಟು. ಏನೋ ಪಾಪುಗೆ ರಜೆ ಇರಲಿಲ್ಲ, ಅವ್ನು ಹೋಗಿದ್ದ. ಹಾಗೂ ವ್ಯಾನ್ ಅಂಕಲ್ ಕಾಲ್ ಮಾಡಿದರು, ಬರ್ತಾನ ಮೋನಿತ್ ಅಂದ್ಬಿಟ್ಟು. ಹ್ಞೂ ಬರ್ತಾನೆ, ನಾವೇನು ರಜೆ ಹಾಕ್ಸಲ್ಲ, because ಅವನಿಗೆ ಅಯ್ಯಪ್ಪ ಸ್ವಾಮಿಗೆ ಹೋಗಿದ್ರಲ್ಲ ನಮ್ಮ ಡ್ಯಾಡಿ, ಅವಾಗೆಲ್ಲ ನಾವು ಒಂದು 3 ಡೇಸ್ ರಜೆ ಹಾಕ್ಸಿದ್ವಲ್ಲ, ಅದರಿಂದ ನಾವು ರಜೆ ಏನು ಹಾಕ್ಸಲ್ಲ. ಅವ್ನು ಹೆಂಗೆ ಅಂದರೆ ಒಂದಿನ ರಜೆ ಹಾಕ್ಸಿದ್ರೆ ಇವತ್ತು ರಜೆನಾ, ಮತ್ತು ನಾಳೆ ರಜೆನಾ, ನಾಳೆ ರಜೆನಾ ಅಂತ ಕೇಳ್ತಾನೆ. ಅದಕ್ಕೋಸ್ಕರ ನಾನು ಜಾಸ್ತಿ ರಜೆ ಹಾಕ್ಸೋಕ್ಕೆ ಹೋಗಲ್ಲ. ವ್ಯಾನ್ ಬಂದುಬಿಟ್ರೆ ಖುಷಿಯಿಂದ ಹೋಗ್ತಾನೆ. ವ್ಯಾನ್ ಬರೋ ಗಂಟನೂ ಅವನು ತಿಂಡಿ ತಿನ್ಸೋವರೆಗೂ ಪ್ರಾಬ್ಲಮ್ಮೇ, ಆಮೇಲೆ ಆರಾಮಾಗಿ ಹೋಗ್ತಾನೆ. ಬೆಳಿಗ್ಗೆ ಎದ್ದೇಳೋದೇ ಮಕ್ಕಳು ಪ್ರಾಬ್ಲಮ್ ಅಲ್ವಾ, ಏನು ಮಾಡೋಕ್ಕಾಗಲ್ಲ. ಅದರಲ್ಲಿ ಈ ಚಳಿಲಂತೂ ಯಾವ ಮಕ್ಕಳು ಎದ್ದೇಳೋದಿಲ್ಲ. ಅಪ್ಪು ಅನ್ಬಾಕ್ಸಿಂಗ್ ಮಾಡಬೇಡಿ ನಾನು ಬರೋವರೆಗೂ ಅಂದ್ಬಿಟ್ಟು ಅವ್ನು ವಾಶ್ರೂಮ್ಗೆ ಹೋಗಿದ್ದಾನೆ. ಸೊ ಅವ್ನು ಬಂದಮೇಲೆ ಇವಾಗ ಒಂದು ಪಾರ್ಸಲ್ ಬಂತು, ಅದು ಮತ್ತೆ ನೆನ್ನೆದು ಒಂದು ಪಾರ್ಸಲ್ ಬಂದಿದೆ, ಅದನ್ನು ತೋರಿಸೋಣ ಅಂದ್ಕೊಂಡಿದ್ದೀನಿ. ಕಂಪ್ಲೀಟಾಗಿ ತೋರಿಸಲ್ಲ, ಲೈಟಾಗಿ ಏನು ಅಂದ್ಬಿಟ್ಟು ತೋರಿಸ್ಬಿಟ್ಟು ನಾನು ಅದನ್ನು ಕ್ಲೋಸ್ ಮಾಡ್ತೀನಿ. Because ಅದು ಇನ್ನೊಂದು 3 ಡೇಸ್ ವೀಡಿಯೋ ಕಂಪ್ಲೀಟಾಗಿ ಅದ್ರ ಬಗ್ಗೆ ಇನ್ಫಾರ್ಮೇಷನ್ನ ನಾನು ಕೊಡ್ತೀನಿ. ಸೊ ಇದೊಂದು ಬಂದಿದೆ, ಇನ್ನೂ ನಾನು ಅಪ್ಡೇಟ್ ಮಾಡಿಲ್ಲ ಅವ್ರಿಗೆ ರಿಸೀವ್ ಆಗಿದೆ ಅಂದ್ಬಿಟ್ಟು. ಸೊ ಅದು ಓಪನ್ ಮಾಡಿಬಿಟ್ಟು ನೋಡಿಬಿಟ್ಟು ಆಮೇಲೆ ಅವ್ರಿಗೆ ಅಪ್ಡೇಟ್ ಮಾಡೋಣ ಅಂದ್ಬಿಟ್ಟು. ಎಲ್ಲರೂ ಜಾಸ್ತಿ ಚಳಿ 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 ಅನ್ನೋದೇ ಕೇಳಿದ್ದೀನಿ, ಬಟ್ ನನಗೇನೋ ಗೊತ್ತಿಲ್ಲ ಗೈಸ್, ನಂಗೆ ತುಂಬ ಸೆಕೆ ಅಂತ ಅನ್ನಿಸ್ತಾ ಇದೆ. ಫುಲ್ ಬೆವ್ರ್ತಾ ಇದ್ದೀನಿ ನಾನು. ಹೊರಗಡೆ ಹೋದ್ರೂ ನಂಗೆ ಚಳಿ ಅನ್ನಿಸ್ತಾ ಇಲ್ಲ, ಒಳಗಡೆ ಇದ್ದರೂ ಚಳಿ ಅಂತ ಅನ್ನಿಸ್ತಾ ಇಲ್ಲ. ಆರಾಮಾಗಿ ಫ್ಯಾನ್ ಹಾಕ್ಕೊಂಡೇ ಇದ್ದೀವಿ. ಸೊ ಎಸ್, ಇವಾಗ ಪಾರ್ಸಲ್ನ ಅನ್ಬಾಕ್ಸಿಂಗ್ ಮಾಡೋಣ. ನಿನ್ನೆ ನೋಡಿದ್ವಿ, ನಮ್ಮ ಮಮ್ಮಿ ಡ್ಯಾಡಿಗೆಲ್ಲ ವೀಡಿಯೋ ಕಾಲಲ್ಲಿ ತೋರಿಸಿದ್ವಿ, ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಈಗ ಇದೊಂದು ಇಲ್ಲೊಂದು ಇಟ್ಬಿಟ್ಟು ಹೋಗಿದ್ರು ನೋಡಿ ಅಪ್ಪು, ನಾನು ಬರೋವರೆಗೂ ಅನ್ಬಾಕ್ಸಿಂಗ್ ಮಾಡೋಂಗಿಲ್ಲ ಅಂದ್ಬಿಟ್ಟು. ಅದಕ್ಕೆ ನಾನು ಸ್ವಲ್ಪ ಲೇಟ್ ಮಾಡ್ತಾಯಿದ್ದೀನಿ. ಗೈಸ್ ಇನ್ನೊಂದು ಮ್ಯಾಟ್ರ್ ಹೇಳಬೇಕು ಅಂತ ಅಂದ್ಕೊಂಡೆ, ಮರ್ತೇ ಹೋಯ್ತು ಆ ವಿಷಯ ಹೇಳೋಷ್ಟರಲ್ಲಿ. ನೆನ್ನೆ ಏನಾಯಿತು ಅಂದರೆ, ಅಪ್ಪು ತುಂಬ ಕ್ಯೂಟಾಗಿ ಮಾತಾಡಿದ್ದ. ನಾನು ಮನೆ ಸೀಡ್ತಾ ಇದ್ದೆ, ಅಮ್ಮ ನೀನು ಮನೆ ಸೀಟ್ ಬೇಡಮ್ಮ, ನಿನಗೇನೋ ಆಗಲ್ಲ, ಸುಸ್ತಾಗುತ್ತೆ, ಟಯರ್ಡ್ ಆಗುತ್ತೆ, ಏನಕ್ಕೆ ಅಂದರೆ ಪಾಪು ಇದೆ ನಿನ್ನ ಹತ್ರ, ಅದಕ್ಕೋಸ್ಕರ ಅಂತ ಅಂದ್ಬಿಟ್ಟು ಏನೇನೋ ಹೇಳ್ತಾ ಇದ್ದಾರೆ ರೋಬೋಟ್ ಬಗ್ಗೆ, ಅಲ್ಲಿ ನೋಡಿದ್ದೀನಿ ಇಲ್ಲಿ ನೋಡಿದ್ದೀನಿ ಅಂದ್ಕೊಂಡು. ಸೊ ಅದು ಆಲ್ಮೋಸ್ಟ್ ಒಂದು 2 ಮಿನಿಟ್ಸ್ ವೀಡಿಯೋ ಇತ್ತು ಗೈಸ್, ಅಷ್ಟು ಕ್ಯೂಟಾಗಿ ಮಾತಾಡಿದ. ಅದರಲ್ಲಿ ನಾನು ಇರಲಿಲ್ಲ ವಿಡಿಯೋದಲ್ಲಿ, ಪ್ರಮೋದ್ ಇರಲಿಲ್ಲ, ಕಂಪ್ಲೀಟಾಗಿ ಆ ವಿಡಿಯೋದಲ್ಲಿ ಅಪ್ಪು ಮಾತಾಡಿದ್ದ. ಮನೀನ್ ಹಾಕಿರಲಿಲ್ಲ, ಒಂದು ಚಡ್ಡಿ ಹಾಕಿದ್ವಿ. ಸ್ನಾನ ಮಾಡ್ಕೊಬಂದು ಅಲ್ಲೇ ಕೂತಿದ್ದ.
ಅನ್ನೋ ವಿಡಿಯೋನ ಒಂದು 20 ಮಿನಿಟ್ಸ್ ಇತ್ತು ನಿನ್ನೆ ವಿಡಿಯೋ, ಪೋಸ್ಟ್ ಮಾಡ್ತೀನಿ, ಕಾಪಿ ರೈಟೇ ಬಂದ್ಬಿಡ್ತು ನನಗೆ. ಕಾಪಿರೈಟ್ ಸ್ಟ್ರೈಕ್ ಬಂದ ತಕ್ಷಣ ಫುಲ್ ಬ್ಲ್ಯಾಂಕ್. ನಾನು ನಿನ್ನೆನೇ ಅದನ್ನು ಅಪ್ಲೋಡ್ ಮಾಡಿ ಇಟ್ಕೊಂಡು ಮಾರ್ನಿಂಗ್ ಎದ್ದು ಜಸ್ಟ್ ಅದನ್ನು ಲೈವಿಗೆ ಬಿಡ್ತೀನಿ ಅಷ್ಟೇ. ನಾನು ಫುಲ್ಲು ಟೆನ್ಷನ್ ಆಗೋಯ್ತು, ಅಯ್ಯೋ ಏನಪ್ಪ ಹಿಂಗಾಗೋಯ್ತು, 20 ಮಿನಿಟ್ಸ್ ವೀಡಿಯೋ ಇತ್ತಲ್ಲ ಅಂದ್ಬಿಟ್ಟು ಅವಾಗ ಮತ್ತೆ ವೀಡಿಯೋನ ಡಿಲೀಟ್ ಮಾಡಿ ಮತ್ತು ನೈಟಲ್ಲೇ ಮತ್ತೆ ಒಂದು ವೀಡಿಯೋ ಎಲ್ಲ ತೆಗೆದು ನಾನು ಅಪ್ಲೋಡ್ ಮಾಡಿ ಮಲ್ಕೊಳ್ಳೋಷ್ಟರಲ್ಲಿ ನನಗೆ 1 ಗಂಟೆ ರಾತ್ರಿಯೇ ಆಗೋಯಿತು. ಸೊ ಅದಕ್ಕೋಸ್ಕರ ಜಾಸ್ತಿ ಅಪ್ಪುನ ತೋರಿಸ್ಲೇಬೇಡ ಚಿನಿ, ಸ್ವಲ್ಪ ಸ್ವಲ್ಪ ತೋರಿಸು ಅಂದ್ಕೊಂಡು ಪ್ರಮೋದ್ ಅವರು ಹೇಳ್ತಾಯಿದ್ರು. ಅದಕ್ಕೆ ಇವಾಗಲೂ ಹೇಳ್ತಾ ಇದ್ದಾರೆ, ಜಾಸ್ತಿ ವೀಡಿಯೋ ಬರಬೇಡ ಅಪ್ಪು ನೀನು, ಕಾಪಿರೈಟ್ ಬಂದ್ಬಿಡುತ್ತೆ ಅಂತ. ಯಾಕಂದರೆ ಕಷ್ಟ, ಮತ್ತೆ ಒಂದು ಸಲ ಅಪ್ಲೋಡ್ ಮಾಡಿ ಅದು ಕಾಪಿರೈಟ್ ಬಂದು ಮತ್ತೆ ಹಾಕಿ ಅಕೌಂಟ್ಗೆ ಏನಾದರೂ ಎಫೆಕ್ಟ್ ಆಗಿಬಿಟ್ರೆ ಅನ್ನೋದು ಭಯ. ಬಟ್ ತುಂಬ ಸ್ವೀಟಾಗಿ ಮಾತಾಡಿದ ಅಲ್ವ ರೀ?
ಹೌದು. ಅಪ್ಪು ಬಾ.
ರೀ ಫಸ್ಟ್ ಒನ್ ಲೈಟಾಗಿ ತೋರಿಸ್ಬಿಡು.
ಇದು ಮಾಡ್ಬಿಡೋಣ, ಇದು ಮಾಡ್ಬಿಡೋಣ.
ಬ್ಲ್ಯಾಕ್ ಅಯ್ಯೋ, ದೊಡ್ಡ ಬಾಕ್ಸ್ ಕೊಟ್ಟಿರಲ್ಲ.
ನೀನು ಮಾತಾಡಬೇಡ ನೀನು, ಕಾಪಿರೈಟ್ ಬರುತ್ತೆ ನಮಗೆ. ರೀ ನೋಡ್ರಿ, ಅಲ್ಲೇ ಬರ್ತದೆ.
ಮತ್ತೆ ಎಲ್ಲರೂ ಹಂಗೇನೆ.
ಅದು ಪೇಸ್ಟ್ರಿ ಕೇಕು, ಮಕ್ಕಳು ಜಾಸ್ತಿ ತಿನ್ನಬಾರ್ದು. ನಾಟಕ ಆಡ್ತಾ ಇದೀಯ ನೀನು.
ನಾನು ತಿನ್ಬೋದು, ಬೇರೆ ಮಕ್ಕಳು ತಿನ್ಬಾರ್ದು.
ನಡಿ, ಆಮೇಲೆ ಒಂದು ಅರ್ಧ ಕೆಜಿ ತಂದ್ರೆ ಆಯ್ತು ಆ ಕಡೆಗೆ. ಇವಾಗ ಹೋಯ್ತು ಎಂತ ನನ್ನ ಮಗ ಇರಬೇಡ.
ಏನಿದೆ?
ಇದು ಯಾವುದೋ ಬ್ರ್ಯಾಂಡು. ಆ್ಯಕ್ಚುಲಿ ನಾನು ಅವ್ರು ಬೇರೆ ಏನೋ ಹೇಳಿದರು, ಕುಕ್ಕರ ಕಳಿಸಿಲ್ವಲ್ಲ ರೀ?
ಪಾಟ್, ತವಾ ಮತ್ತೆ ಪಾಟ್ ಕಳ್ಸಿದ್ದಾರೆ.
ನಾನು ಕುಕ್ಕರ್ ಹೇಳಿದ್ದೆ ಅವರಿಗೆ.
ಇಲ್ಲ.
ಮಿಸ್ ಪ್ರಮೋದ್ ಅವ್ರು ಏನಾರು ಹೇಳಿದ್ರೆ ಏನಂತಾರೆ ಗೊತ್ತಾ? ಏ ಚಿನ್ನಿ, ಇನ್ವೆಸ್ಟ್ ಮಾಡಬೇಡ ಚಿನ್ನಿ ನೀನು, ಪ್ರಮೋಷನ್ಗೆ ಬರುತ್ತೆ ಅಂದ್ಕೊಂಡು ಇದನ್ನು ಹಂಗೆ ಮಾಡಿದ್ರು ಗೈಸ್. ಆ ಪಾರ್ಸಲು ಹಂಗೆ ಹೇಳಿದ್ರು. ಈಗ ಕುಕ್ಕರ್ ಚೆನ್ನಾಗಿದೆ, ಬ್ರ್ಯಾಂಡ್ ಚಿಂದಿ.
ವೆಯ್ಟ್ ಇದೆ ತುಂಬ. ಬಟ್ ಇದು
ಎತ್ತಕ್ಕೆ ಆಗ್ತಾಯಿಲ್ವಲ್ಲ ಪಮ್ಮಿದು. ಅಷ್ಟು ವೆಯ್ಟ್ ಇದೆ, ಸಖತ್ತಾಗಿದೆ. ಅದಕ್ಕೆ ಬ್ರ್ಯಾಂಡ್ ಪ್ರಮೋಷನ್ ಅಂದರೆ.
ತವಾ ಬೇಕಿತ್ತು, ಅದು ಚಿಕ್ಕದಾಯ್ತಲ್ಲ.
ವಾವ್, ಅದು ವೆಯ್ಟಾ?
ಹೇಳಿ.
ಅಯ್ಯೋ ಇಟ್ಕೊಂಡು, ಅಯ್ಯಪ್ಪ ಇಷ್ಟೊಂದು ವೆಯ್ಟ್ ಇದೆ. ನೈಸ್.
ಇದು ಒಗ್ಗರಣೆಗೆ.
ಇನ್ನೊಂದು.
ಹೇಳ್ತಾನೆ ಇದ್ದೀನಿ ನೀನು ದೊಡ್ಡ ಕಪಿ. ಅದು ವೆಯ್ಟೇನಾ? ಹಾಂ,
ಇದೇನಷ್ಟೆ.
ಗೈಸ್, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಎತ್ತಕ್ಕೆ ಆಗ್ತಿಲ್ಲ. ಸೊ ನನಗೂ ಗೊತ್ತಿಲ್ಲ. ನನಗೆ ನಾನು ಅಮ್ಮ ಇವು ಎತ್ತಕ್ಕಾಗಲ್ಲ. ನಾನು ಆ್ಯಕ್ಚುಲಿ ಅವ್ರಿಗೆ ಹೇಳಿದ್ದೆ ಬೇರೆ.
ಎತ್ತಬಹುದು.
ವಾವ್.
ಇದು ನಾರ್ಮಲ್.
ನಮ್ದು ಅಷ್ಟು ವೆಯ್ಟ್ ಇಲ್ಲ ಮನೇಲಿರೋದು, ಇದು ವೆಯ್ಟ್ ಇದೆ.
ಅದು ನಾರ್ಮಲ್. ಇದು ಹ್ಯಾಂಡಲ್ ಇದೆಯಲ್ಲ, ಇದು ಇಟ್ಕೊಂಡ್ರು ನಿನಗೆ ಇದಾಗಲ್ಲ.
ಗೈಸ್, ನಾನು ಹೇಳಿದ್ದೆ ಇಷ್ಟು ಹೇಳಿ, ಇದ್ರ ಜೊತೆಗೆ ನಾನು 3 ಕುಕ್ಕರ್ ಹೇಳಿದ್ದೆ ಅವರಿಗೆ. ಕುಕ್ಕರ್ಗಳೇನೋ ಕಳಿಸಿಲ್ಲ. ನೋಡೋಣ, ಕೇಳ್ತೀನಿ.
ಇದನ್ನ ಎಕ್ಸ್ಟ್ರಾ ನೆಕ್ಸ್ಟ್ ನಾವು ಕೇಳಿದ್ದು ತವಾ ಮತ್ತೆ ಪಾಟ್ನ.
ಏನು ಎಕ್ಸ್ಟ್ರಾ ಕಳ್ಸೋಕೆ ಹೇಳಿದ್ದು ನಾನು, ಕುಕ್ಕರ್ ಜೊತೆಗೆ ಇದನ್ನು ಕಳಿಸ್ಕೊಡಿ ಅಂತ ಹೇಳಿದ್ರು.
ಹ್ಞೂ
ಬಟ್ ಕ್ವಾಲಿಟಿ ಮಾತ್ರ ನೆಕ್ಸ್ಟ್ ಲೆವೆಲ್, ಎತ್ತಕ್ಕೆ ಆಗ್ತಾಯಿಲ್ಲ, ಅಷ್ಟು ಅಷ್ಟು ವೆಯ್ಟ್ ಇದೆ.
ಅಮ್ಮ ದಮ್ಮತ್ತಿದೆ.
ಏನು ಪ್ರೈಸ್ ಇದೆ ಮಮ್ಮಿ? ನಮಗೆ ಪ್ರೈಸ್ಗಳು ಬರಲ್ಲ, ಇಲ್ಲಾಂದರೆ ಹೇಳ್ತಾ ಇದ್ದೆ ನಾನು. ನಮ್ಗೆ ಜಸ್ಟ್ ಹಂಗೆ ಕಳಿಸ್ಬಿಡ್ತಾರೆ.
ಏಯ್ ಟುಸ್ ಪಟಾಕಿ, ಟುಸ್ ಪಟಾಕಿ.
ಇದು ಈ ಚಿನಿ ಇದು ಎಲ್ಲದ್ರೂ ಅಮೌಂಟು.
ಹ್ಞೂ ಹ್ಞೂ ಅಲ್ಲೇ ಇದೆಯಾ ಅಪ್ಪು?
ಥಿಂಕ್ ಕುಕ್ಕರ್ ಹಾಕಿದಾರೆ, ನಮಗೆ ಬಂದಿಲ್ಲ ಅನ್ಸುತ್ತೆ ನೋಡು.
Hi guys,
yes guys, message ಹಾಕಿದ್ವಿ ನಮಗೆ ಕುಕ್ಕರ್ ರಿಸೀವ್ ಆಗಿಲ್ಲ ಅಂತ ಪ್ರಮೋದ್ ಅವರು. ನಮ್ಗೆ ಇದಕ್ಕಿಂತ ಮೇನ್ ಅದೇ ಬೇಕಾಗಿದೆ ಅಂತ ಹೇಳ್ತಾರೆ. ಸೊ ನೋಡೋಣ ಏನು ರಿಪ್ಲೈ ಮಾಡ್ತಾರೆ ಅಂತ. ನೆಕ್ಸ್ಟ್.
ಇದೆ.
vacuum cleaner, vacuum cleaner, wow, vacuum cleaner. Okay,
Yes guys, ಇದು ಅಷ್ಟೇ. ನಾನು ನಮ್ಮದು ಫಸ್ಟ್ ಕಾರ್ದು ಶೋರೂಮ್ಗೆ ಹೋದಾಗ, ಅಂದರೆ ಸರ್ವೀಸಿಗೆ ಬಿಡೋಕ್ಕೆ ಹೋದಾಗ ಪ್ರಮೋದ್ ಅವ್ರಿಗೆ ಹೇಳ್ತಾ ಇದ್ದೆ ನಾನು, ನೀನು ಆ ಕಡೆ ಹೊಟ್ಟೋಗಪ್ಪು ದಯವಿಟ್ಟು.
ನಾನು ನೋಡ್ಬೇಕು.
ಫಸ್ಟ್ ಸರ್ವೀಸ್ಗೆ ಬಿಟ್ಟಾಗ ಕಾರ್ನ ನಾನು ವ್ಯಾಕ್ಯೂಮ್ ಕ್ಲೀನರ್ ತೊಗೊಂಬಿಡಿ, ಕಾರ್ ಒಳಗಡೆ ಫುಲ್ಲು ಆ ಡಸ್ಟ್ ಆಗ್ತಾಯಿದೆ ಮಮ್ಮಿ, ಆಗಲ್ಲ ಅಂದ್ಬಿಟ್ಟು ಹೇಳ್ತಾ ಇದ್ದೆ. ಅದಕ್ಕೋಸ್ಕರ ಇವರು ಬೇಡ ನೋಡೋಣ ಇರು, ಯಾವ್ದಾರ ಕೊಲಾಬಿಗೆ ಬರ್ಬೋದು ಅಂತ ಅವತ್ತು ಅಲ್ಲೇ ಹೇಳಿದ್ರು ಅಲ್ವ ರೀ?
ಹ್ಞೂ
ಅಲ್ಲೇ ಸ್ಪಾಟಲ್ಲೇ ಹಂಗೆ ಹೇಳ್ಬಿಟ್ಟು ನಂಗೆ ಬೇಡ ಅಂದ್ಬಿಟ್ಟು ಬಂದ್ಬಿಟ್ರು. ನೋಡಿದ್ರೆ ಹಂಗೆ ಬಂತದು.
ಅಮ್ಮ ವಿಡಿಯೋ ಮಾಡಬೇಡ, ವಿಡಿಯೋ ಮಾಡಬೇಡ.
ಇರೋ
ನೆನ್ನೆ ಮಾಡಿದ್ಯಲ್ಲ ವಿಡಿಯೋ.
ಎಲ್ಲಿ ಮಾಡಿದ್ದೀನಿ ರಾಧಮ್ಮಂಗೆ ತೋರಿಸಿದ್ದು ವೀಡಿಯೋ ಕಾಲಲ್ಲಿ. ಚೆನ್ನಾಗಿದೆ ಅಲ್ವ ರೀ?
ಅಪ್ಪ ನಾನು
ತುಂಬ ಈಸಿ ಹ್ಯಾಂಡಲ್ ಮಾಡೋದು.
ಆ್ಯಂಡ್ ಅದಕ್ಕೆ ಅಡಾಪ್ಟರ್ಸ್ ಅದು ಇದು ಎಲ್ಲ ಕೊಟ್ಟಿದ್ದಾರೆ. ಸೊ ಅದು ನಾನು ಫ್ರೈಡೇ ಏನೋ ವೀಡಿಯೋ ಹಾಕೋಕ್ಕೆ ಹೇಳಿದ್ದಾರೆ. ಸೊ ಅವಾಗ ನಾನು ಹೆಂಗೆ ಯೂಸ್ ಮಾಡೋದು ಏನು ಎತ್ತ ಎಲ್ಲನೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಎತ್ತಿಟ್ಬಿಡ್ರಿ.
ಅಪ್ಪ
ಅದಕ್ಕೆ ದೊಡ್ಡವರೆಲ್ಲ ಮಾತು ಕೇಳಬೇಕು ಗೈಸ್. ನೋಡಿ ಗೈಸ್, ಏನಾರು ಒಂದು ಹೇಳ್ತಾರೆ, ಅದೇ ಬಂದಿರುತ್ತೆ ವೀಡಿಯೋಗೆ ನನಗೆ, ಅಲ್ವಾ ರೀ? ಇದನ್ನ ಹೇಳಿ ಅವರು ಜಸ್ಟ್ ಅದು 1 ಮಂತ್ 1.5 ಮಂತ್ಗೆ ಎನ್ಕ್ವೈರಿ ಬಂದಿತ್ತು. ಬಟ್ ಕಳ್ಸೋದು ಅವ್ರು ಲೇಟ್ ಮಾಡಿರೋದಲ್ವ ರೀ? ಕಳ್ಸೋಕೆ ಲೇಟ್ ಮಾಡಿದ್ರು ಅಷ್ಟೇ. ಹ್ಯಾಪಿ ರೀ?
ಯೂಸ್ಫುಲ್ ಪ್ರಾಡಕ್ಟ್ಸ್ ಬಂದರೆ ಹ್ಯಾಪಿ.
ಇನ್ನೇನು ಯೂಸ್ ಇಲ್ಲದೆ ಇರೋದು ಯಾವ್ದು ಬರುತ್ತೆ?
ಹಾಂ.
ಮೇಕಪ್ ಯಾವ್ದು ಬರುತ್ತಲ್ಲ, ಅದನ್ನು ಯೂಸ್ ಮಾಡ.
ಮೇಕಪ್ ಯೂಸ್ ಮಾಡಲ್ಲ ನಾವು.
ಓಕೆ ಫೈನ್, ಅದನ್ನು ಓಕೆ.
ಹಾಕ್ಬಿಡಪ್ಪ ಥೂ.
ಅದೇನು ಗೊತ್ತಾ ಗೈಸ್, ಮೇಕಪ್ ಮಾಡ್ಕೊಳ್ಳೋರಿಗೆ ಅದು ಬಂದರೆ ಪ್ರಾಡಕ್ಟು ಯೂಸ್ ಅದು. ಬಟ್ ನನಗೆ ಬಂದರೆ ಅದು ಏನು ಯೂಸ್ ಇಲ್ಲ, ನಾನು ಹಾಕ್ಕೊಳ್ಳೋದು ಇಲ್ಲ. ಪ್ರಮೋದವ್ರು ಹೇಳ್ತಾರೆ ಅದು ಬರುತ್ತಲ್ಲ ಹಾಕೋ, ಒಳ್ಳೆ ಬ್ರ್ಯಾಂಡೇ ಅಲ್ವಾ ಅದು ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಬಟ್ ನಾನು ನನಗೆ ಪಿಂಪಲ್ ಆಗಿಬಿಡುತ್ತೆ ಅತಿ ಬೇಗ, ಅದಕ್ಕೋಸ್ಕರ ನಾನು ಯೂಸ್ ಮಾಡಲ್ಲ. ಚಿನ್ನಿ, ನೀನೇ ಎತ್ತಿಡ್ಬೇಕು ನಿಜ, ತುಂಬ ವೆಯ್ಟ್ ಇದೆ. ಅವ್ನ ಕಾಲ ಮೇಲೆ ತಗೊಂಡ್ರೆ ಮುಗೀತು ಅವ್ನ ಕಾಲು. ಏನೋ ಕಳಿಸ್ಬಾರ ಕಣ್ರಿ ಗ್ರೀಟಿಂಗು, ಏನೋ ಗ್ರೀಟಿಂಗ್ ಕಳಿಸಿದ್ದಾರೆ. ಹೌದಾ?
ಇಲ್ಲ.
ಅಯ್ಯ, ಅವ್ರು ತಂದಾಗಲೇ ಹಂಗಿತ್ತೇನೋ.
ಓ, ಕಾಯಿ ಕವರು ಕಾಯಿದು ಇದಾಗುತ್ತೆ. ಅವನ್ನ ಹಿಡಿಬೇಡ ಅಂದ್ರೆ ನೀನು ಅವನ್ನೇ ಇದು ಮಾಡ್ತೀಯ.
ನಿನ್ನ ಅದಕ್ಕೆಲ್ಲ ಅವ್ನು ಎತ್ಕೊಂಡಿರೋ ಸ್ಟೈಲ್ ನೋಡಿ ನೀನು ಹಿಡಿಬೇಡ ಅಂದೆ.
ಆದ್ರೂ ಅವನು ಬಟ್ಟೆ ಹಾಕೊಂಡಿರೋದು ಅದಕ್ಕೂ ಇದು.
ಗೈಸ್, ಏನು ಗೊತ್ತಾ, ಅಪ್ಪು ಇವಾಗ ತಾನೇ ಊಟ ಮಾಡಿದ್ದಾನೆ, ಬಟ್ ಅವ್ನಿಗೆ ಏನಾದ್ರು ತಿನ್ನಬೇಕು ಅಂತ ಅನ್ನಿಸ್ತಿದೆಯಂತೆ. ಏನು ಬೇಕು ಈಗ ಅವ್ನಿಗೆ ಹೇಳು.
ಅವನಿಗೀಗ ಅನ್ನ ಸಾಂಬಾರು ಕಲಿಸ್ತದೆ.
ಏ ಬೇಡಮ್ಮ, ಬೇಡ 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 ಬೇಡ
ಹಾಂ, ಓಕೆ.
ಮತ್ತೆ ಹೊಟ್ಟೆ ಹಸಿತೈತೆ ಅಂದ್ರೆ ತಾನೇ?
ಬೇಡ. ಹಾ.
ಮತ್ತೆ?
ಬೇಡ, ಇವಾಗ ಕೆಂಪು ಕಲ್ ತಿಂದ್ಬಿಡ್ತೀನಿ, ಹೊಟ್ಟೆ ಹೋಗುತ್ತೆ.
ನಾನು ಆ್ಯಕ್ಚುಲಿ ಪೇಸ್ಟ್ರಿ ಕೇಕಿಗೆ ಹಂಗೆ ಆಡ್ತಾ ಇದ್ದಾನೆ. ಇವಾಗ ಕಾಫಿ ಮಾಡ್ಕೊಳ್ಳೋಣ, 4 o'clock ಆಗಿದೆ ಅಂದ್ಬಿಟ್ಟು ನಾನು ಹೇಳಿದೆ.
ಅಮ್ಮ ತಿನ್ಲಾ?
ಅಪ್ಪು ಕೋಲ್ಡ್ ಹೋಗಲಿ ಅಪ್ಪು. ಚಿನ್ನಿ, ನಮ್ಮದು ಬಟರ್ಫ್ಲೈ ಇದೆಯಲ್ಲ, ಅದನ್ನೇ ಹಾಕು ಗ್ಯಾಸು.
ಯಾಕೆ?
ಇದೆಲ್ಲ ಒಂಥರ ಆಗ್ತಿದೆ.
ಉಕ್ಕುದು ಅದು ಅದೇ ಚೆನ್ನಾಗಿತ್ತು, ಎಲ್ಲ ಇದಾಗ್ಬಿಟ್ಟಿದೆ ಅದು.
ನಾನು ನಮ್ಮದೇ ಹಾಕೊಂಬಿಡೋಣ ಅಂತ, ಚೆನ್ನಾಗಿದೆ ನಮ್ಮದು.
ತಿಂತೀನಿ.
ಬೇಡ ಬೇಡ, ನಮ್ಮದು ತ್ರೀ ಇಟ್ಕೋಬಾರ್ದಂತೆ, ಎರಡು ಒಂದು ತಗೊಂಡೋದು.
3 ಇಟ್ಕೋಬಾರ್ದಾ? ಒಂದೇ 4 ಇರೋದು.
ನಾಲ್ಕು ಎರಡಾದ್ರೂ ಸರಿ, ಎರಡಾದ್ರೂ ಸರಿ, ಸಾಕಷ್ಟೇ. ಮೂರು ಯೂಸ್ ಮಾಡಬಾರ್ದು ಅಂತವ್ರೆ.
ನಿಮ್ಮದು ಮೂರನೇ.
ಅದಕ್ಕೆ ಅದು ಬೇಡ ಅಂತಿರೋದು ನಾನು.
ಬೇರೆ ತಗೊಳ್ಳೋಣ ಅಂದನಾ? ಸರಿ ಆಯಿತು. ಅದೊಂದು ಚೆನ್ನಾಗಿರೋ ತೊಗೊಂಡ ಒಂದು 10 ವರ್ಷ ಚಿನ್ನಿ, ಬೇರೆ ಏನೂ ತೊಗೊಳಕ್ಕೆ ಹೋಗ್ಬಾರ್ದು ಯಾವತ್ತು.
ಆನ್ಲೈನಲ್ಲಿ ಬುಕ್ ಮಾಡಬಾರ್ದು ನೀವು.
ಹ್ಞೂ ಹ್ಞೂ, ಹೊರಗಡೆ ಹೊರಗಡೆ.
ಬ್ಲಾಗ್ನವರು ಬೈತವ್ರೆ ನೋಡಿ, ಇವರೇ ಬೈಯೋದು. ಪ್ರಮೋದ್ ಬೈತಾರೆ. ಇವ್ರದ್ದು ಬೈದ್ಮೇಲೆ ಇವರು ಬೈತಾರೆ.
ಯಾಕೆ ಬೈತಾರೆ?
ಒಂದು ಜಾಸ್ತಿ ಇದೆ ಬಿಡ, ಮಾತಾಡಲಿ ಸಾಕು.
ಹಾಂ. ಯಾಕೆ ಬೈತಾರೆ?
ಅಷ್ಟು ಕಿತಾಪತಿ ಮಾಡ್ತಾನೆ, ಅಷ್ಟು ತೀಟೆ ಮಾಡ್ತಾನೆ, ಅದಕ್ಕೆ ಹೊಡಿತೀವಿ, ಬೈತೀವಿ ಅಷ್ಟೇ.
ಅಷ್ಟ.
ನೀನು
ಕಪಿ.
ನೀನು ದೊಡ್ಡ ಕಪಿ.
ನೀನು ದೊಡ್ಡ ಕಪಿ.
ಕಪಿ ಅವ್ರ ಮಗ ಏನು ಹೇಳು?
ಕಪಿ ಏನು?
ಕಪಿ ಮಗ.
ಕಪಿ.
ಆನ್ಸರ್ ಮಾಡು ಅಪ್ಪು ಅದಕ್ಕೆ.
ಕಪಿ ಕಪಿ ಅನ್ನ.
ಅಪ್ಪು.
ಕಪ್ರಿ.
ಆನ್ಸರ್ ಮಾಡು, ನಿಂಗೆ ಏನಕ್ಕೆ ಬೈತೀವಿ?
ಏನು ಹೇಳಲ್ಲ ಬಾ, ನೀನೇ ಇದ್ದಲ್ಲ ಗಟ್ಟಿ ಮಾಡ್ತೀವಿ, ನಾವು ಹೊಡಿತೀವಿ.
ನಾನು ಗಲಾಟೆ ಮಾಡ್ತೀನಿ, ಅದಕ್ಕೆ ನಿಂಗೆ ಹೊಡಿತೀವಾ? ಸರಿ ಸರಿ.
ಮಳೆಗಾಲದಲ್ಲಿ ಡೇಂಜರು ಅಂತ. ಮಳೆಗಾಲದಲ್ಲಿ ಪಾರ್ಸಲ್ಗಳು ನೋಡಿ ಹೆಂಗೆ ಬಂದೈತೆ.
ಹ್ಞೂ, ಬಂದರು ಮಿಂತ್ರ ಅದು.
Unboxing easy.
ಹ್ಞೂ, ಇನ್ನೇನಿಲ್ಲ, ನಂದೇ ಆರ್ಡ್ರ್ ಮಾಡಿರೋದು.
ಅಷ್ಟೇನಾ?
ನಾನೇ ಆರ್ಡ್ರ್ ಮಾಡಿರೋದು. ಪ್ರಮೋಷನ್ ಅನ್ಕಂಡ.
ಹ್ಞೂ.
ಗೈಸ್, ಇದು ನಾನು 400 ಏನೋ ಪೇ ಮಾಡಿ ಆರ್ಡರ್ ಮಾಡಿರೋದು. ಸೊ ಗೊತ್ತಿಲ್ಲ, ಒಂದೊಂದು ದಿನಕ್ಕೂ ಅಮೌಂಟ್ ಚೇಂಜ್ ಆಗುತ್ತೆ, ಜಾಸ್ತಿ ಆಗಿದ್ರೂ ಆಗಿರ್ಬೋದು. ಇದೇನೆಂದರೆ ಬ್ಲ್ಯಾಕ್ ಇರುತ್ತೆ ಲಿಪ್ಸ್ಟಿಕ್, ಬಟ್ ಇದು ಬ್ಲ್ಯಾಕ್ ಅಲ್ಲ, ಪಿಂಕಿಶ್ ಬರುತ್ತೆ. ಆ್ಯಂಡ್ ಲಿಪ್ ಬಾಮು ವಿತ್ ಲಿಪ್ಸ್ಟಿಕ್ ಥರ ಚೆನ್ನಾಗಿದೆ ಇದು. ರಿವ್ಯೂ ನೋಡಿದೆ, ತುಂಬ ಚೆನ್ನಾಗಿತ್ತು.
ಹಾಂ, ಕಡೆ ಕಡೆ ನೋಡ್ತೀನಿ.
ಅದಕ್ಕೆ ನನಗೆ
ಬಿಡು, ಒಂದು ತುಟಿ ಬ್ಲ್ಯಾಕ್ ಇಲ್ಲ, ಬ್ಲ್ಯಾಕ್ ಮಾಡ್ಬಿಟ್ಟಿಯಮ್ಮ ಅಂತ.
ಗೈಸ್, ಏನು ಮಾಡಿದ್ದೇನೆ ಗೊತ್ತಾ? ಅಪ್ಪು ಬೈ ಕೊಡಿಲ್ಲ, ಅಪ್ಪು ಅದು ಅದು ಕೊಟ್ಟು ನೀನು ಅಲ್ಲೇ ಇರು. ಇಲ್ಲಿ ನೋಡಿ, ಫೋಟೋ ಫ್ರೇಮ್ ಮಾಡಿಕೊಟ್ಟಿದ್ದಾನೆ ನಮಗೆ.
ಫೋಟೋ ಫ್ರೇಮ್ ಮಾಡಿಕೊಟ್ಟು ನಮ್ಮ
ಇದು ನಾನಂತೆ, ಇದು ಅವ್ರ ಪಪ್ಪ ಅಂತೆ, ಇದು ಅವನಂತೆ. ಅವ್ರ ಪಪ್ಪ ನಾನು ಕೂದಲಿಟ್ಕೊಂಡು ಎಳಿತಾ ಇದ್ದಾರಂತೆ. ಇದು ಅವನು ಸೂಪರಾಗಿದ್ದಾನಂತೆ, ನಾನು ಕುಂಟಿ ಅಂತೆ ಗೈಸ್.
ಇಬ್ರು ಕುಂಟೆ, ನಾನು ಕುಂಟೆ. ಅಷ್ಟೇ.
ನೀನು ಕುಂಟಿ, ಅದಕ್ಕೆ ಕಾಲಿಂಗ್ ಮಾಡಿದ್ದೀನಿ. ನಿನ್ನ ಜಡೆನ ಅವ್ರ ಪಪ್ಪ ಹೇಳಿದೆ.
ಆ ಪಪ್ಪ ಪಪ್ಪ ಇದು.
ಪಪ್ಪ ಅನ್ನ ಅಮ್ಮನ ನನ್ನ ಕುಂಟಿ ನೀನು, ಪಪ್ಪ ನಿನ್ನ ಜಡೆ ಎಳಿತಾ ಇದೆ ನೋಡು ಅಂದೆ.
ನೀನು ಇದು ಜಡೆ ಎಳಿತೈತೆ, ಪಪ್ಪ ನಿಂಗೆ ಎಳಿತೈತೆ.
ಓ, ಇಬ್ಬರು ಒಬ್ಬೊಬ್ರಿಗೆ.
ಜಗಳ ಆಡ್ತಿರೋದು.
ಅವನೇ ಎ ಪ್ಲಸ್ ಕೊಟ್ಕೊಬಿಟ್ಟವನೆ.
ಅವನಿಗೆ ಎ ಪ್ಲಸ್ಸು, ನಿಮಗೆ ಏನೋ ಅದೇನೋ AD ಅಂತಾನೋ.
ಹಾಂ,
ಇಲ್ಲ ರೀ, ಅವನಿಗೂ ಇಲ್ಲ ಇಲ್ಲ, ನೀನು AD AD ಅಂತ ಬರ್ದವನು.
ನಿನಗೂ ಎ ಪ್ಲಸ್ಸು. ಏನಪ್ಪ ಅದು ಮೇಲ್ಗಡೆ ಎ ಪ್ಲಸ್ಸು?
ಇದೇನೋ
ನನಗೆ ಎಸ್, ನಿಂಗೂ ಎಸ್.
ನನಗೆ
ನಿಂಗೂ ಎಸ್.
ಇವನಿಗೆ ಝೀರೋ.
ಇಲ್ಲ, ಸುಮ್ಕೆ ಬರ್ದಿದ್ದು ಮಿಸ್ ಆಗ್ಬಿಡ್ತು.
ಅಯ್ಯೋ, ಮಿಸ್ ಆಗ್ಬಿಡ್ತಾ.
ಸುಮ್ಕೆ ಮಿಸ್ ಆಗ್ಬಿಡ್ತಾ.
ಆಚೆ ಇಡಿ ನೋಡ್ಲಾ ಹಾಕೊಂಡು.
ಹಾಕೊಂಡು ನಾನು ನೋಡ್ತೀನಿ.
ಇನ್ನೊಂದು ಚಿತ್ರ ಬಿಡ್ಸಿದ್ದಾನೆ. ಇದು ಲಾಸ್ಟ್ ಟೈಮ್ದು, ಇದು ಈ ಟೈಮು. ನಂದು ಹೊಟ್ಟೆ ಮಿಸ್ ಮಾಡಿಬಿಟ್ಟಿದ್ದೆ, ಅದಕ್ಕೆ ಈ ಸಲ ಇವಾಗ ಹೊಟ್ಟೆ ಬಿಟ್ಟಿದ್ದಾನೆ. ಇದು ಪ್ರಮೋದದ ಪ್ಯಾಂಟ್ ಅಂತೆ. ನನ್ನ ಹೊಟ್ಟೆ, ಇವನು ಕಪ್ಪೆ ಥರ ಅವನಂತೆ. ಹಿಂಗೆ ಬಿಟ್ಟವನು ನೋಡಿ ಗೈಸ್.
ಇವಾಗ ಜಾಯಿನ್ ಮಾಡು.
ಏನು ಜಾಯಿನ್ ಮಾಡಬೇಕು?
ಯಾವುದು ಇಷ್ಟ ಅದು ಜಾಯಿನ್ ಮಾಡು.
ನಿಂಗೆ ಯಾವ್ದು ಇಷ್ಟ ಅದನ್ನು ಜಾಯಿನ್ ಮಾಡ್ಕೊ ಅಂತ. ಹ್ಞೂ.
ವಾ.
ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಊಟ ಎಲ್ಲ ಆಯಿತು. ಅಪ್ಪು ಇನ್ನೂ ಡ್ರಾಯಿಂಗ್ ಬಿಡೋದು ಬಿಟ್ಟಿಲ್ಲ. ನಾವು ಮುಖ ಎಲ್ಲ ವಿಚಿತ್ರ ಮಾಡ್ತಾ ಇದ್ದಾನೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.